ಇವತ್ತಿನ ಟಾಪಿಕ್ಕು Insecurity. ಅಂದರೆ ಇದು ಕನ್ನಡದಲ್ಲಿ ಅಭದ್ರತೆ ಅಂತ ಹೇಳ್ತಾರೆ. ಹಾಗಾದರೆ ಸ್ವಲ್ಪ ಜನಕ್ಕೆ Insecurity ಅಂತ ಇದ್ದಾಗ ಇದೇನು ಹೊಸ ಪದ ಅಂತ ಅನ್ಸ್ಬೋದು. ಹಾಗಾದರೆ ಅಭದ್ರತೆ ಏನು? ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು Insecurity ಅಂದರೆ ಏನು, Insecurity ಯೂಶಲಿ ಯಾರ್ಯಾರಿಗಾಗತ್ತೆ ಅಂದರೆ ಸಣ್ಣ ಮಕ್ಳಿಗಾಗತ್ತಾ ಅಥವಾ ಯಾರಿಗಾಗತ್ತೆ Insecurity, ಅದರಲ್ಲಿ ಆ ಇನ್ಸೆಕ್ಯೂರಿಟಿಯಿಂದ ಏನೇನು ತಪ್ಪುಗಳು ಆಗಬಹುದು, ಅಥವಾ Insecurity ಬಿಲ್ಡ್ ಆಗೋದಕ್ಕೆ ಯಾವ್ಯಾವ ಫ್ಯಾಕ್ಟರ್ಸು ಅದಕ್ಕೆ ಕಾರಣವಾಗುತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡೋಣ. ಈ Insecurity ಅನ್ನೋದು ಬೇಸಿಕಲಿ ವಾಸ್ಟ್ ಟಾಪಿಕ್ಕು. ಇದರಲ್ಲಿ ಇವತ್ತು ನಾವು ಮಾತಾಡ್ತಾ ಇರೋದು ಬೇಸಿಕಲಿ ಚೈಲ್ಡ್ ಏನೋ Insecurity ಫಾರ್ children ಅನ್ನೋದನ್ನು ಮಾತಾಡ್ತೀನಿ. ಈಗ ನಾನು ಅಭದ್ರತೆ ಅಂತ ಹೇಳಿದ್ನಲ್ಲ, ಈ ಅಭದ್ರತೆ Insecurity ಪ್ರತಿಯೊಬ್ಬ ಮನುಷ್ಯನಿಗೂ ಆಗತ್ತೆ. ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದವರೆಗೂ ಅದು ನಮಗೆ ಸಣ್ಣ ಮಕ್ಕಳು ನಾವು ಚೈಲ್ಡ್ಹುಡ್ ಡೇಸ್ ಅಂತ ಹೇಳಿ ಚೈಲ್ಡ್ಹುಡ್ಡಲ್ಲಿ ಹೇಳ್ತೀವಿ, children ಅಂತ ಹೇಳ್ತೀವಿ, ಮಕ್ಕಳಿಗಾಗತ್ತೆ. ಹಾಗೆ ಹದಿಹರೆಯ ಅಂದರೆ ಟೀನೇಜಲ್ಲಿ ಆಗಬಹುದು. ಹಾಗೆ ಇಂಡಿವಿಜುವಲ್ ಇವಾಗ ಒಂದು ಅರ್ನಿಂಗ್ ಸ್ಟೇಜ್ ಅಂತ ಹೋಗ್ತಾರೆ ಅಲ್ಲಿ, ಅಥವಾ ಕಾಲೇಜಿಗೆ ಹೋಗ್ತಾರೆ, ಕಾಲೇಜಿಂದ ಅರ್ನಿಂಗ್ ಸ್ಟೇಜಿಗೆ ರೀಚ್ ಆಗ್ತಾರೆ, ಅಲ್ಲಿ ಇನ್ಸೆಕ್ಯೂರಿಟೀಸ್ ಬರುತ್ತೆ. ಮದುವೆ ಆದಮೇಲೆ ರಿಲೇಷನ್ಶಿಪ್ಪಲ್ಲಿ ಇನ್ಸೆಕ್ಯೂರಿಟೀಸ್ ಅಂತ ಬರ್ಬೋದು. ಹಾಗೆ ನಾವು ನೋಡಿದ್ರೆ ಮದುವೆ ಆದಮೇಲೆ, ಮಕ್ಕಳಾದ್ಮೇಲೆ ಅಥವಾ ಜೇರಿಯಾಟ್ರಿಕ್ ಅಂದರೆ ವೃದ್ಧಾಪ್ಯದಲ್ಲಿ Insecurity ಬರುತ್ತೆ. ಹಾಗಾದರೆ ಈ Insecurity ಅನ್ನೋದು ಏನು ಕಾಮನ್ನಾ ಅಥವಾ Insecurity ಅನ್ನೋದು ಆಗಲೇಬಾರ್ದ ಅಂತ? ಇಲ್ಲಿ Insecurity ಅನ್ನೋದು ಎಲ್ಲರಿಗೂ ಆಗತ್ತೆ. Insecurity ಅನ್ನೋದು ಟೈಮ್ ಬೀಯಿಂಗ್ ಆ ಸಂದರ್ಭದಲ್ಲಿ ಕೆಲವು ಸಲ Insecurity ಬರೋದು ಸಹಜ. ಬಟ್ ಕೆಲವೊಬ್ಬರಿಗೆ ಇನ್ಸೆಕ್ಯೂರಿಟೀಸಿಂದ ಬಹಳಷ್ಟು ಪ್ರಾಬ್ಲಮ್ಸ್ಗಳು ಲಾಂಗ್ ಟರ್ಮಲ್ಲಿ ಆಗತ್ತೆ. ಹಾಗಾದರೆ ಇವತ್ತು ಇವಾಗ ಚೈಲ್ಡ್ Insecurity, ಮಕ್ಕಳಲ್ಲಿ ನಾವು Insecurity ಅಂತ ಹೇಳೋದ್ವಲ್ಲ, ಯಾಕಾಗತ್ತೆ? ನಾನು ಯಾವಾಗಲೂ ನನ್ನ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಪೇರೆಂಟಿಂಗ್ is very important ಅಂತ. ನನ್ನ ಹಿಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ದೆ. ಚೈಲ್ಡಿಗೆ Insecurity ಏನು ಬರುತ್ತೆ, ಸಣ್ಣ ಮಕ್ಕಳು ಇದ್ದಾಗ ಯಾಕೆ ಆಗತ್ತೆ ಹಾಗಾದರೆ Insecurity ಅಂದರೆ, usually type of parenting style ಏನಾದರೂ ಇದ್ದಾಗ ಅದು ಹೇಗೆ ಕಂಪ್ಯಾರಿಸನ್. ಫಾರ್ ಎಕ್ಸಾಂಪಲ್, ಇವಾಗ ಪ್ರತಿಯೊಂದು ಹಂತದಲ್ಲೂ ಮಗು ಹತ್ರ ಮಾತಾಡಬೇಕಾದ್ರೆ ನಾವು ನೋಡು, ನೀನಾದರೆ 85 ಮಾರ್ಕ್ಸ್ ತೊಗೊಂಡಿದ್ಯಾ, ಪಕ್ಕದ ಮನೆ ಹುಡುಗಿ ಆದರೆ ಅಥವಾ ನಿನ್ನ ಫ್ರೆಂಡ್ ನೋಡು 95 ತೊಗೊಂಡಿದ್ದಾಳೆ. ಹಾಗೆ ಈಗ ಮನೆಯಲ್ಲಿ ಸಿಬ್ಲಿಂಗ್ಸ್ ಅಂತ ಇರುತ್ತೆ. ಸಿಬ್ಲಿಂಗ್ಸಲ್ಲಿ ಯೂಶ್ವಲಿ ಏನಾಗುತ್ತೆ, ಅಣ್ಣ ತಂಗಿ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಅಕ್ಕ ತಮ್ಮ ಇರ್ಬೋದು, ಅಕ್ಕ ತಂಗಿ ಇರ್ಬೋದು. ಇವರಲ್ಲಿ ಬೈ ಡಿಫಾಲ್ಟ್ ಆಗಿ ಕಂಪ್ಯಾರಿಸನ್ ಶುರುವಾಗುತ್ತೆ. ಆ ಕಂಪ್ಯಾರಿಸನ್ನು ಆ್ಯಸ್ ಸ್ಮಾಲ್ ಆ್ಯಸ್ ಯೂಶಲಿ ತುಂಬ ಕಡೆ ಕಲರ್ ಇಟ್ಕೊಂಡು ಮಾತಾಡ್ತಾರೆ. ತುಂಬ ಜನ ನೋಡು, ಇವಳಾದರೆ ಇಷ್ಟು ಬೆಳ್ಳಗಿದ್ದಾಳೆ, ನೀನಾದರೆ ಸ್ವಲ್ಪ ಡಾರ್ಕ್ ಇದೆಯಾ ಅನ್ನೋದನ್ನ ಇಂಡೈರೆಕ್ಟ್ ಮೆಸೇಜ್ ಕೊಡೋ ಅಂಥದ್ದು ಇರ್ಬೋದು. ಇಲ್ಲಿ ಅವ್ರ ಬಾಡಿ ಇಮೇಜ್ ಮೇಲೆ Insecurity ಫೀಲ್ ಆಗ್ತಾ ಹೋಗುತ್ತೆ. ಒಂದು ನಾನು ಚೆನ್ನಾಗಿಲ್ವೇನೋ ಅಂತ ಅನ್ಸ್ಬೋದು. ನಾನು ಇದನ್ನು ಎಕ್ಸಾಂಪಲ್ ಹೇಳಿದೆ. ಹಾಗೆ ಓದೋ ವಿಚಾರದಲ್ಲಿ ಅಕಾಡೆಮಿಕ್ಸಲ್ಲಿ ಅಲ್ಲಿ ಕಂಪ್ಯಾರಿಸನ್ ಮಾಡ್ಬೋದು. ಅಲ್ಲಿ ಅವರಿಗೆ Insecurity ಫೀಲ್ ಆ ಥರ ಶುರುವಾಗೋದೇನಕ್ಕೆ ಅಂತಂದರೆ, ಓಕೆ, ನಾನಷ್ಟು ಬುದ್ಧಿವಂತಳಲ್ಲ ಅಥವಾ ಬುದ್ಧಿವಂತನಲ್ಲ, ನಾನು ಈ ಸೊಸೈಟಿಲಿ ನಂದು ವರ್ತ್ಲೆಸ್ ಫೀಲಿಂಗ್ ಅದನ್ನು ನಾವು ಅವರಲ್ಲಿ ಕ್ರಿಯೇಟ್ ಆಗೋ ಹಾಗೆ ಮಾಡ್ತೀವಿ. ಸೊ ಹಾಗೆ ಇನ್ನೊಂದು ವಿಚಾರದಲ್ಲಿ ಪದೇ ಪದೇ ಮಕ್ಕಳನ್ನ ಬೈತಾ ಇರೋದು, ಕಂಟಿನ್ಯೂಸ್ ಬೈತಾ ಇರ್ತಾರೆ. ಅಂದರೆ ತಪ್ಪು ಮಾಡಿದ್ದು ಇರ್ಬೋದು, ಅದನ್ನು ಕೂರಿಸಿ ಹೇಳೋ ಅಂಥದ್ದಿರಲ್ಲ. ತಪ್ಪು ಮಾಡಿದ ತಕ್ಷಣನೇ ಬೈದು ಕೂಗಾಡಿ ಕಿರ್ಚಾಡಿ, ನೀನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ, ಪ್ರತಿಯೊಂದು ವಿಚಾರದಲ್ಲಿ ಬೈಯೋ ಅಂಥ ವಿಚಾರದಲ್ಲಿ ಏನಾಗೋಗುತ್ತೆ ಅಂದರೆ ಮಗುಗೆ ಹೆಸಿಟೇಷನ್ ಶುರು ಆಗುತ್ತೆ. ನಾನು ಮಾಡಿದ್ರೆ ಅಮ್ಮನೋ ಅಪ್ಪನೋ ಬೈತಾರೋ ಅಥವಾ ನಾ ಮಾಡೋದು ಸರಿನಾ, ಇಲ್ಲಿ ಡೌಟ್ ಶುರುವಾಗುತ್ತೆ. ಆ ಡೌಟ್ ಶುರುವಾದಾಗ ಏನು ಅಂದರೆ ತಿರ್ಗಾ ಮತ್ತೆ ಡಿಸಿಷನ್ ಮೇಕಿಂಗ್ ಪ್ರಾಬ್ಲಮ್ಸ್. ಸೊ ಇಷ್ಟೆಲ್ಲ ರೀತಿಯಲ್ಲಿ ಇನ್ಸೆಕ್ಯೂರಿಟೀಸು ಮಕ್ಕಳಲ್ಲಿ ಬರುತ್ತೆ. ಹಾಗಾದರೆ ಈ Insecurity ಮಕ್ಕಳಲ್ಲಿ ಬಂದಾಗ ಲಾಂಗ್ ರನ್ನಲ್ಲಿ ಏನಾಗುತ್ತೆ, ಅಲ್ಲಿ ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ಅದನ್ನು ಅವರು because of helplessness ಇರ್ಬೋದು ಅಥವಾ ಆ Insecurity ಇರೋದನ್ನು ಅಡ್ರೆಸ್ ಮಾಡೋಕ್ಕೆ ಆಗದೆ ಅಂಥದ್ದು ಇರ್ಬೋದು. ಈ ಒಂದಿಷ್ಟು ಥಾಟ್ ಪ್ರಾಸೆಸ್ನ ಅವರು ಮನಸ್ಸಲ್ಲೇ ಅದನ್ನು ಕೊರ್ಕೊಂಡು ಇರೋದಕ್ಕೆ ಶುರು ಮಾಡ್ತಾರೆ. ಅಥವಾ ಈ ನೆಗೆಟಿವ್ ಸೆಲ್ಫ್ ಟಾಕ್ ಬಗ್ಗೆ, ನೋಡು ನಾನು ಚೆನ್ನಾಗಿಲ್ಲ, ನನ್ನ ಕಲರ್ ಹೀಗಿದೆ, ಸೊ ನನ್ನನ್ನು ಯಾರೂ ಇಷ್ಟಪಡಲ್ಲ ಅನ್ನೋದು ಫಸ್ಟ್ ಶುರುವಾದರೆ, ಅಕಾಡೆಮಿಕ್ಸಲ್ಲಿ ನಾವು ಕಂಪ್ಯಾರಿಸನ್ ಮಾಡಿರ್ತೀವಿ, ಅಲ್ಲಿ ತಿರ್ಗಾ ನೆಗೆಟಿವ್ ಟಾಕ್ಸ್ ಹೇಗೆ, ಓಕೆ ನನ್ನ ಫ್ರೆಂಡ್ ಇರ್ಬೋದು ಅಥವಾ ನನ್ನ ತಂಗಿ ಇರ್ಬೋದು, ತಂಗಿ is scoring better than me, again ನಾನು ಅಲ್ಲಿ ಅಕಾಡೆಮಿಕ್ಸಲ್ಲೂ ಇಲ್ಲ ಅಂತ ಹೇಳಿ ಶುರು ಮಾಡ್ತಾರೆ. ಹಾಗೆ ಪ್ರತಿಯೊಂದು ವಿಚಾರದಲ್ಲೂ ಇವಾಗ ಬೈತಾರೆ, ನಾನು ಇದನ್ನು ಮಾಡಿದ್ರೆ ಅಮ್ಮ ಬೈತಾರೆ ಅಥವಾ ಅಪ್ಪ ಬೈತಾರೆ ಅನ್ನೋ ಭಯದಲ್ಲಿ ಅಲ್ಲಿ ಏನು ಮಾಡ್ತಾರೆ, ಪ್ರತಿಯೊಂದು ಕೇಳಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಕೇಳಿ ಮಾಡೋದಕ್ಕೆ ಏನಾದಾಗ ಡಿಸಿಷನ್ ಮೇಕಿಂಗ್. ಸೊ ಇದು ಲಾಂಗ್ ರನ್ನಲ್ಲಿ ಅವರಿಗೆ ಈ ಡಿಸಿಷನ್ ಮೇಕಿಂಗ್ ಅನ್ನೋದು ಪ್ರಾಬ್ಲಮ್ ಆಗುತ್ತೆ. ಅದು ಆದಮೇಲೆ ಮೇ ಬಿ ಕಲರ್ ಇರೋ ಅಂಥ ವ್ಯಕ್ತಿಗಳನ್ನು ನೋಡಿದ್ರೇ ಅವರಿಗೆ ಇಷ್ಟ ಆಗದೇ ಇರೋ ಅಂಥದ್ದಾಗ್ಬೋದು. ಈ ಸೆಲ್ಫ್ ಇಮೇಜ್, ಅವ್ರ ಬಾಡಿ ಇಮೇಜ್ ಮೇಲೆ ಅವರಿಗೆ ನಾನು ನೋಡೋದಕ್ಕೆ ಚೆನ್ನಾಗಿಲ್ಲ, ನನ್ನ ಹತ್ರ ಈ ಕೆಲಸ ಮಾಡೋಕ್ಕಾಗಲ್ಲ ಅಂತಿರ್ಬೋದು, ಅಥವಾ ಯಾವುದೇ ರೀತಿಯಲ್ಲಿ ಅವರು ಮುಂದುವರಿಯೋದಕ್ಕೆ ಈ ಇನ್ಸೆಕ್ಯೂರಿಟೀಸ್ ಪ್ರಾಬ್ಲಮ್ ಆಗುತ್ತೆ. ಹಾಗಾದರೆ ಇನ್ಸೆಕ್ಯೂರಿಟಿನ ಅವಾಯ್ಡ್ ಮಾಡೋದಕ್ಕೆ ಏನು ಮಾಡಬೇಕು? The best thing is ಪೇರೆಂಟ್ಸಿಗೆ ನಾನು ಯಾವಾಗಲೂ ಹೇಳ್ತೀನಿ, ಕಂಪ್ಯಾರಿಸನ್ ನೋಡಿ. ಆ್ಯಪಲ್ ಅಂದರೆ ಸೇಬು ಸೇಬುನೇ, ಸ್ಟ್ರಾಬೆರಿ ಸ್ಟ್ರಾಬೆರಿನೇ. ಆ್ಯಪಲ್ಗೂ ಸ್ಟ್ರಾಬೆರಿಗೂ ನಾವು ಅದನ್ನು ಹೋಲ್ಸೋದಕ್ಕಾಗಲ್ಲ. ಯೂಶಲಿ ಆ್ಯಪಲ್ಲಿಗೆ ಆ್ಯಪಲ್ಲಿಗೆ ಇರೋವಂಥ ಗುಣಗಳ ಲಕ್ಷಣಗಳಿದೆ, ಸ್ಟ್ರಾಬೆರಿಗೆ ಸ್ಟ್ರಾಬೆರಿ ಇರೋವಂಥ ಗುಣಲಕ್ಷಣಗಳಿದೆ. ಇಲ್ಲಿ ನಾವು ಕಂಪ್ಯಾರಿಸನ್ ಮಾಡಿದಾಗ ಮಕ್ಕಳಲ್ಲಿ ಪ್ರಾಬ್ಲಮ್ ಆಗುತ್ತೆ. ಒಂದು, ಪೇರೆಂಟಿಂಗಲ್ಲಿ ಅವರು ಸರಿ ಮಾಡ್ಕೋಬೇಕು. ಎರಡನೇದು, ಪ್ರತಿ ವಿಚಾರದಕ್ಕೆ ಬೈಬೇಕು. ಸೊ ತಿದ್ದದು is a good thing. ಅಂದರೆ ಮಕ್ಕಳು ತಪ್ಪು ಮಾಡಿದಾಗ ಅದನ್ನು ತಿದ್ದಬೇಕು. ಸೊ ಇಲ್ಲಿ ಎರಡು ಅತಿರೇಕದ ಪೇರೆಂಟಿಂಗ್ ಕೆಲವು ಸಲ ಆಗೋಗುತ್ತೆ. ಒಂದು, ಅವರು ಅತಿಯಾಗಿ ಹೌದು ನೀನು ಈ ತಪ್ಪು ಮಾಡಿದೆ ಸರಿ ಪರವಾಗಿಲ್ಲ ಏನೂ ಆಗಲ್ಲ ಅಂತ ಹೇಳಿ ತುಂಬ ಫ್ರೆಂಡಾಗಿ ಟ್ರೀಟ್ ಮಾಡೋದು. ಇನ್ನೊಂದು, ಅತಿರೇಕವಾಗಿ ಬೈಯೋದು ಅಥವಾ ಹೊಡೆಯೋದು. ಸೊ ಇಲ್ಲ ಇದನ್ನು ಅವರಿಗೆ ನೋವು ಆಗೋ ಹಾಗೆ ಮಾತಾಡೋದು ಅಥವಾ ಕಂಪ್ಯಾರಿಸನ್ ಮಾಡೋದು, ಇದು ತಪ್ಪಾಗತ್ತೆ. ಸೊ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ಮಾತಾಡಿದ್ದೆ ಪೇರೆಂಟಿಂಗ್ ಬಗ್ಗೆ. ಸೊ ನಾವೊಂದು ಬುಕ್ ಕೂಡ ರಿಲೀಸ್ ಮಾಡಿದ್ದೀವಿ, ಪಾಸಿಟಿವ್ ಪೇರೆಂಟಿಂಗ್ ಅಂತ. ಅದು ಒಂದು 40 ಪೇಜ್ ಬುಕ್ಕು, ಕನ್ನಡದಲ್ಲಿ ಹಾಗೆ ಇಂಗ್ಲೀಷಲ್ಲಿ ಲಭ್ಯ ಇದೆ. ಅದು ನೀವೊಂದು ಅರ್ಧ ಮುಕ್ಕಾಲು ಗಂಟೆ, ಮ್ಯಾಕ್ಸಿಮಮ್ 40 ನಿಮಿಷದಲ್ಲಿ ಆ ಬುಕ್ನ ಓದಿ ಮುಗಿಸ್ಬೋದು. ಅದರಿಂದ ಬಹಳಷ್ಟು ನಾವು ಪೇರೆಂಟಿಂಗ್ ಸ್ಟೈಲ್ನ ಚೇಂಜಸ್ ಮಾಡಿದ್ರೆ ಮುಂದೆ ಆಗುವಂತಹ ಪ್ರಾಬ್ಲಮ್ಗಳನ್ನು ತಡಿಬೋದು. ಇವಾಗ ಹಾಗಾದರೆ Insecurity ಶುರುವಾಗ್ಬಿಟ್ಟಿದೆ, ಅದಕ್ಕೆ ಏನು ಮಾಡಬೇಕು? ಸೊ Insecurity ಶುರುವಾದಾಗ ಮಕ್ಕಳ ಜೊತೆಗೆ ನಾವು ಅವರಿಗೆ ಫಸ್ಟ್ ಕಾನ್ಫಿಡೆನ್ಸ್, ಆ ಕಾನ್ಫಿಡೆನ್ಸ್ ಎನ್ಹ್ಯಾನ್ಸ್ ಮಾಡೋದಕ್ಕೆ ಏನು ಮಾಡೋದು? ಇವಾಗ ಅವರಲ್ಲಿ ಇರೋವಂತಹ ನೆಗೆಟಿವ್ ಥಾಟ್ಸ್ಗಳನ್ನು ನಾವು ತೆಗಿತಾ ಹೋಗಬೇಕು. ಆ ನೆಗೆಟಿವ್ ಥಾಟ್ಸ್ ಏನಿರ್ಬೋದು, ನಾನು ನೋಡೋಕ್ಕೆ ಚೆನ್ನಾಗಿಲ್ಲ ಅಂತಿರ್ಬೋದು, ಅಥವಾ ನಾನು ಅಕಾಡೆಮಿಕಲಿ ಚೆನ್ನಾಗಿಲ್ಲ ಅಂತಿರ್ಬೋದು, ಅಥವಾ ಅವರಲ್ಲಿ ಬೇರೆ ನೆಗೆಟಿವ್ ಥಾಟ್ಸ್ ಇರೋದನ್ನು ನಾವು ಇಲ್ಲ ನೀನು ಯುನೀಕ್ ಅಂದರೆ ನಿನ್ನಲ್ಲಿ ಈ ಥರ ಬೇರೆ ಕೇಪಬಿಲಿಟೀಸ್ ಇದೆ ಅನ್ನೋದನ್ನು ಎನೇಬಲ್ ಮಾಡೋದ್ರಿಂದ. ಆಮೇಲೆ ಸೆಟ್ಟಿಂಗ್ ಅ ರಿಯಲಿಸ್ಟಿಕ್ ಗೋಲ್, ಅಂದರೆ ಒಂದೊಂದು ಟಾಸ್ಕನ್ನು ಮಕ್ಕಳಿಗೆ ಅಸೈನ್ ಮಾಡಿಬಿಟ್ಟು ಅದನ್ನು ಕಂಪ್ಲೀಟ್ ಮಾಡೋ ಹಾಗೆ, ಕಂಪ್ಲೀಟ್ ಮಾಡಿದ್ಮೇಲೆ ಅವರಿಗೆ ಅಪ್ರಿಷಿಯೇಟ್ ಮಾಡೋ ಹಾಗೆ, ಆಮೇಲೆ ಕಂಪ್ಯಾರಿಸನ್ ಮಾಡ್ದೇನೆ, ಬೇರೆ ಮಕ್ಕಳ ಜೊತೆಗೆ ಕಂಪ್ಯಾರಿಸನ್ ಮಾಡ್ದೇನೆ ಅವರಿಗೆ ಸಪೋರ್ಟ್ ಮಾಡೋ ಹಾಗೆ, ಈ ಥರದ್ದು ಚೇಂಜಸ್ಗಳನ್ನು ಮಾಡೋದ್ರಿಂದ ಮಕ್ಕಳಲ್ಲಿ ಲಾಂಗ್ ರನ್ನಲ್ಲಿ ಇನ್ಸೆಕ್ಯೂರಿಟೀಸ್ನ ನಾವು ಬರದೇ ಇರೋ ಹಾಗೆ ಅಥವಾ ಸೈಕಲಾಜಿಕಲ್ ಕನ್ಸರ್ನ್ಸ್ ಲೇಟರ್ ಸ್ಟೇಜಲ್ಲಿ ಬರದೇ ಇರೋ ಹಾಗೆ ಮಾಡ್ಬೋದು. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಬಹಳಷ್ಟು mental health ರಿಲೇಟೆಡ್ ವಿಚಾರದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ವಂದನೆಗಳು.